ಎರಡು ಸಾವಿರದ ಇಪ್ಪತ್ತೈದರ ಉಳಿದ ಆರು ತಿಂಗಳು ಈ ಒಂದು ಮೂರು ರಾಶಿಯವರಿಗೆ ತುಂಬ ಅದೃಷ್ಟಶಾಲಿಯಾಗಿರುತ್ತೆ. ಈ ರಾಶಿಯ ಜನರು ಸ್ಥಿರತೆ, ಆರ್ಥಿಕ ಲಾಭ ಮತ್ತು ಹೊಸ ಅವಕಾಶಗಳನ್ನು ಪಡೀತಾರೆ. ಕೈತುಂಬ ಹಣ ಸಂಪಾದನೆ, ಪ್ರತಿ ಕೆಲಸದಲ್ಲೂ ಕೂಡ ಯಶಸ್ಸಿನ ಜೊತೆಗೆ ಅದೃಷ್ಟ ಇವರ ಕಾಲಬುಡದಲ್ಲಿ ಬಂದು ಬೀಳಲಿದೆ. ಹೀಗಂತ ಬಲ್ಲೇರಿಯನ್ನ ನಿಗೂಢ ಮಹಿಳೆ ಬಾಬಾ ವಂಗಾ ಭವಿಷ್ಯ ನುಡಿದಿದ್ದಾರೆ. ಹಾಗಾದರೆ ಆ ರಾಶಿಯವರು ಯಾರು ಅಂತ ನೋಡ್ತಾ ಹೋಗೋಣ. ಬಾಬಾ ವಂಗಾ ನುಡಿದಿರುವಂಥ ಭವಿಷ್ಯಗಳೆಲ್ಲವೂ ಕೂಡ ಇಲ್ಲಿಯವರೆಗೂ ಕೂಡ ನಿಜವಾಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾಗಿ ಬಾಬಾ ವಂಗಾ ಅವರ ಭವಿಷ್ಯವನ್ನು ಎಲ್ಲೂ ಕೂಡ ತೆಗೆದುಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಅತೀಂದ್ರಿಯ ಭವಿಷ್ಯಗಾರ್ತಿ ಎಂದೇ ಖ್ಯಾತಿ ಪಡೆದಿರುವಂಥ ಬಾಬಾ ವಂಗಾ ಹೆಸರು ಮತ್ತೊಮ್ಮೆ ಸಾಮಾಜಿಕ ಮಾಧ್ಯಮದಲ್ಲಿ ಬೆಳಕಿಗೆ ಬಂದಿದೆ. ಜುಲೈನಿಂದ ಡಿಸೆಂಬರ್ ಇಪ್ಪತ್ತೈದರವರೆಗೂ ಆರು ತಿಂಗಳ ಕಾಲ ಏನಿದೆ, ಕೆಲವು ರಾಶಿಯವರಿಗೆ ಬಹಳಷ್ಟು ಕುತೂಹಲವನ್ನು ಸೃಷ್ಟಿಸ್ತವೆ ಅಂತ ಬಾಬಾ ವಂಗಾ ಭವಿಷ್ಯವನ್ನು ನುಡಿದಿದ್ದಾರೆ. ಬಾಬಾ ವಂಗಾ ಅವರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಉಳಿದ ಆರು ತಿಂಗಳು ಮೂರು ರಾಶಿ ಚಿಹ್ನೆಗಳ ಜನರಿಗೆ ತುಂಬ ಶುಭವಾಗಿರುತ್ತೆ. ಇವರು ತಮ್ಮ ವೃತ್ತಿ ಜೀವನದಲ್ಲಿ ಅದೃಷ್ಟ, ಯಶಸ್ಸು ಮತ್ತು ಪ್ರಗತಿಯನ್ನು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಈ ಅದೃಷ್ಟ ಚಿಹ್ನೆಗಳ ಜನರು ಸ್ಥಿರತೆ, ಆರ್ಥಿಕ ಲಾಭಗಳು ಮತ್ತು ಹೊಸ ಅವಕಾಶಗಳನ್ನು ಪಡಿತಾರೆ ಅಂತ ಹೇಳಿದ್ದಾರೆ. ಹಾಗಾದರೆ ಆ ಮೂರು ರಾಶಿಯವರು ಯಾರು, ಅದೃಷ್ಟವಂತ ರಾಶಿಯವರು ಅಂತ ನೋಡ್ತಾ ಹೋಗೋಣ. ಕುಂಭರಾಶಿ. ಶನಿಯಿಂದ ಆಳಲ್ಪಡುವ ಕುಂಭರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯಾರ್ಧದಲ್ಲಿ ದೊಡ್ಡ ವಿಜೇತರಲ್ಲಿ ಒಬ್ಬರಾಗ್ತಾರೆ. ಜುಲೈ ಹದಿಮೂರರಂದು ಶನಿಯು ಹಿಮ್ಮುಖವಾಗ್ತಾನೆ. ಇದು ಇವರ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತೆ. ಇದಲ್ಲದೆ ಹಠಾತ್ ಯಶಸ್ಸನ್ನು ನೀಡುವ ರಾಹುಗ್ರಹವು ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭರಾಶಿಯನ್ನು ಪ್ರವೇಶಿಸಿದೆ. ಈ ಅಪರೂಪದ ಗ್ರಹಗಳ ಸಂಯೋಜನೆ ಇವರಿಗೆ, ಅಂದರೆ ಕುಂಭರಾಶಿಯವರಿಗೆ ಬಹಳ ವಿಶಿಷ್ಟವಾಗಿರುತ್ತೆ. ನಿರೀಕ್ಷೆಗಿಂತ ಹೆಚ್ಚಿನ ಯಶಸ್ಸನ್ನು ಕೊಡುತ್ತೆ. ಹಾಗೆ ಕುಂಭರಾಶಿಯವರು ಸ್ವತಂತ್ರರು ಮತ್ತು ನೇರ ನುಡಿಯವರು. ಆದ್ದರಿಂದ ಈ ವರ್ಷ ಇವರ ಬುದ್ಧಿವಂತಿಕೆಗೆ ಸೂಕ್ತ ಗೌರವವನ್ನು ನೀಡಲಾಗುತ್ತೆ. ಇವರ ವಿಶಿಷ್ಟ ಆಲೋಚನಾ ವಿಧಾನ ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯಾರ್ಧ ಇವರಿಗೆ ಹೊಸ ಬಾಗಿಲುಗಳನ್ನು ತೆರೆದುಕೊಡುತ್ತೆ. ಇವರ ಹೆಸರು, ಖ್ಯಾತಿ ಮತ್ತು ಆರ್ಥಿಕ ಸ್ಥಿರತೆಯನ್ನು ಪಡೀತಾರೆ. ಆದರೆ ಕುಂಭರಾಶಿಯವರು ತಮ್ಮ ನಡವಳಿಕೆಯನ್ನು ಬದಲಿಸಬಾರ್ದು. ಇವರು ಹೇಗಿದ್ದಾರೋ ಹಾಗೇ ಇರಬೇಕು. ಹಾಗಿದ್ದರೆ ಮಾತ್ರ ಈ ವಿಶಿಷ್ಟ ಶೈಲಿಗೆ ನಿಮಗೆ ಪ್ರಯೋಜನವನ್ನು ನೀಡುತ್ತೆ. ಇನ್ನು ವೃಷಭ ರಾಶಿ. ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯಾರ್ಧದಲ್ಲಿ ವೃಷಭ ರಾಶಿಯವರಿಗೆ ಶುಕ್ರಗ್ರಹವು ಸಂಪೂರ್ಣವಾಗಿ ಅನುಗ್ರಹಿಸುತ್ತೆ. ಆದ್ದರಿಂದ ಮುಂದಿನ ಆರು ತಿಂಗಳು ಇವರ ಜೀವನ ತುಂಬ ಶಾಂತಿಯುತ ಮತ್ತು ಯಶಸ್ವಿಯಾಗಿರುತ್ತೆ. ಕಳೆದ ಕೆಲವು ವರ್ಷಗಳಲ್ಲಿ ಇವರು ಎದುರಿಸಿದಂತಹ, ವೃಷಭ ರಾಶಿಯವರು ಎದುರಿಸಿದಂತಹ ತೊಂದರೆಗಳು ಈಗ ಜೂನ್ನಿಂದ ಸಂಪೂರ್ಣವಾಗಿ ಕೊನೆಗೊಳ್ಳುತ್ತೆ. ಸ್ಥಿರತೆ ಮತ್ತು ಶಾಂತಿ ಈಗ ಅವರ ಜೀವನದಲ್ಲಿ ಕಂಡುಬರುತ್ತೆ.
ಹಾಗೆ ವೃಷಭ ರಾಶಿಯವರ ಪ್ರಾಯೋಗಿಕ ಚಿಂತನೆ ಮತ್ತು ಕಠಿಣ ಪರಿಶ್ರಮ ಈ ವರ್ಷದ ಅರ್ಧ ಭಾಗದಲ್ಲಿ ಉತ್ತಮ ಫಲಿತಾಂಶವನ್ನು ನೀಡುತ್ತೆ. ಶುಕ್ರನ ಸಹಾಯದಿಂದ ಅವರು ಹಣವನ್ನು ಪಡೀತಾರೆ, ಅವರ ವೃತ್ತಿ ಜೀವನದಲ್ಲಿ ಪ್ರಗತಿ ಸಾಧಿಸ್ತಾರೆ ಮತ್ತು ಅವರ ಸಂಬಂಧಗಳನ್ನು ಬಲಪಡಿಸಲಾಗುತ್ತೆ. ಈ ಸಮಯ ಈ ವೃಷಭ ರಾಶಿಯವರ ಹಿಂದಿನ ಕಠಿಣ ಪರಿಶ್ರಮದ ಫಲವನ್ನು ಕೊಂಡೊಯ್ಯೋದಕ್ಕೆ ಮತ್ತು ಭವಿಷ್ಯಕ್ಕಾಗಿ ಭದ್ರತೆಯನ್ನು ಯೋಜಿಸೋದಕ್ಕೆ ಉತ್ತಮ ಅವಕಾಶ ಇರುತ್ತೆ. ಆದಾಗ್ಯೂ ಇತರರಿಗೆ ಸಲಹೆ ಪಡೆಯುವಾಗ ಇತರರಿಂದ ಸಹಾಯ ಸಲಹೆ ಪಡೆಯುವಾಗ ಒಬ್ಬರು ತಕ್ಷಣ ಕ್ರಮವನ್ನು ತೆಗೆದುಕೊಳ್ಳಬಾರದು. ಆದರೆ ಮೊದಲು ಎಚ್ಚರಿಕೆಯಿಂದ ಯೋಚಿಸಿದ ನಂತರ ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೆಯದು. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ನೋಡಿ, ಸೂರ್ಯನು ಸಿಂಹರಾಶಿ ಅಧಿಪತಿಯಾಗಿರೋದ್ರಿಂದ ಸಿಂಹರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯಾರ್ಧದಲ್ಲಿ ದೊಡ್ಡ ಬದಲಾವಣೆಯನ್ನು ಕಾಣ್ತಾರೆ. ಗುರು ಮತ್ತು ಮಂಗಳನ ಮೈತ್ರಿ ಅನ್ನುವಂಥದ್ದು ಈ ಸಿಂಹರಾಶಿಯವರಿಂದ ಅಗಾಧ ಪ್ರಗತಿಯನ್ನು ಸಾಧಿಸುವಂತೆ ಮಾಡುತ್ತೆ. ಮಂಗಳ ಗ್ರಹ ಇವರಿಗೆ ಅಗತ್ಯವಿರುವ ಶಕ್ತಿ ಹಾಗೆ ಧೈರ್ಯ ಮತ್ತು ಸ್ಫೂರ್ತಿಯನ್ನು ಕೊಡುತ್ತೆ. ಏನು ಹೊಡಿತಿದ್ದೆ ಹಿಂದಿಂದ ಹೊಡಿತಿದ್ದಾಳಮ್ಮ ನನಗೆ.
ಆಯ್ತು ಮಾಡಿ.
ಮಾಡಿ
ಸುಮ್ಮನೆ ತೆಗ್ದು ಹೋಗ್ಸಂದೆ.
ಮಾಡಿ ಯಾರು ಬೇಡ ಅಂದ್ರ.
ಓ
ಹಾಂ ಹಾಂ.
ಮಂಗಳ ಗ್ರಹವು ಇವರಿಗೆ ಅಗತ್ಯವಿರುವ ಶಕ್ತಿ, ಧೈರ್ಯ ಮತ್ತು ಸ್ಫೂರ್ತಿಯನ್ನು ಕೊಡುತ್ತೆ. ಇದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಇವರ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಸಂಪತ್ತನ್ನು ಗಳಿಸಲು ಉತ್ತಮ ಯೋಗಗಳಿವೆ. ಸಿಂಹರಾಶಿಯವರು ತಮ್ಮ ವೃತ್ತಿಪರ ಜೀವನದಲ್ಲಿ ಹೊಸ ಸಂಬಂಧಗಳು, ವ್ಯಾಪಾರ, ಪಾಲುದಾರಿಕೆ ಹೀಗೆ ಹೊಸ ಹೊಸ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಮೊದಲು ಅನುಭವಿಸಿದ ಭಾವನಾತ್ಮಕ ತೊಂದರೆಗಳ ನಂತರ ಎರಡು ಸಾವಿರದ ಇಪ್ಪತ್ತೈದರ ಉಳಿದ ಭಾಗ ಈ ಸಿಂಹರಾಶಿಯವರಿಗೆ ಸ್ಪಷ್ಟತೆ ಮತ್ತು ಉದ್ದೇಶವನ್ನು ಕೊಡುತ್ತೆ. ಇದು ತಮ್ಮ ಗುರಿಗಳನ್ನು ಧೈರ್ಯದಿಂದ ಸಾಧಿಸೋದಕ್ಕೆ ಮತ್ತು ವೈಯಕ್ತಿಕ ಮತ್ತು ಆರ್ಥಿಕ ಯಶಸ್ಸನ್ನು ಆನಂದಿಸೋದಕ್ಕೆ ಒಳ್ಳೆ ಟೈಮ್. ಆದರೆ ಅತಿಯಾದ ಆತ್ಮವಿಶ್ವಾಸನ ತಪ್ಪಿಸಬೇಕು. ನಿರ್ಧಾರಗಳನ್ನು ಶಾಂತಿಯುತವಾಗಿ ಮತ್ತು ಚಿಂತನಾಶೀಲವಾಗಿ ತೆಗೆದುಕೊಳ್ಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.